ನಮಸ್ಕಾರ, ನನ್ನ ಹೆಸರು ಚರಣ್ ಅಂತ. ಆ, ನಾನು ಆ್ಯಕ್ಚುಲಿ ಇಂಜಿನಿಯರಿಂಗ್ ಕಂಪ್ಲೀಟ್ ಆಗ್ತಾ ಇದೆ. ನನ್ಗೆ ಇದು ನೆಸೆಸಿಟಿ ಏನಿದೆ, ಆ, ಭಾಷಣ ನಾವು ಸ್ಪೀಚ್ ಕೊಡೋಕೆ ಹೋಗ್ತೀವಾ ಹಾಗೆ ಹೀಗೆ ಅಂತ ಅಂದ್ಕೊಂಡು ಈಗ ಬರಬೇಕಾ ಬೇಡವಾ ಅಂತ. ಬಟ್ ನಾನು ಇಲ್ಲಿ ಸ್ಪಾರ್ಕ್ ಅಕಾಡೆಮಿಗೆ ಬಂದ ಮೇಲೆ ಅನಿಸ್ತು, ಪ್ರತಿ ಒಂದು ಮನುಷ್ಯಂಗೂ ಇದು ಬೇಕಿದೆ. ಯಾಕೆಂದರೆ ನಾವು ನಮ್ಮ ಫೀಲಿಂಗ್ಸ್ನ ವ್ಯಕ್ತಪಡಿಸ್ಕೊಳ್ಳೋದೇ ಮಾತಿಂದ. ಸೊ ಇಬ್ಬರು ಇದ್ದಾಗ ಮಾತಾಡೋದು ಹೇಗೆ, ನಾಲ್ಕು ಜನ ಇದ್ದಾಗ ಮಾತಾಡೋದು ಹೇಗೆ, ಒಂದು ಸಮಾಜದಲ್ಲಿ ಮಾತಾಡೋದು ಹೇಗೆ, ಅದೆಲ್ಲನೂ ಒಬ್ಬ ಶಿಕ್ಷಕನಾಗಿರ್ಬೋದು, ಪೊಲಿಟಿಷಿಯನ್ ಆಗಿರ್ಬೋದು, ಸ್ಟೂಡೆಂಟ್ ಆಗಿರ್ಬೋದು, ಎಲ್ಲರೂ ಕಲೀಲೇಬೇಕಾದ ವಿಷಯ. ಹಾಗೆ ಕೇವಲ ಮೂರು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಏನು ಅನುಕೂಲ ಕೊಡ್ಬೋದು ಅನ್ನೋ ಥರ ನಾನು ಕುತೂಹಲದಿಂದ ಬಂದೆ. ಆದರೆ ಇಲ್ಲಿಗೆ ಬಂದ ಮೇಲೆ ನಮ್ಮ ಕುತೂಹಲನ ಮೀರಿ ಅಂತ ಎಕ್ಸ್ಪೀರಿಯನ್ಸ್ ಆಗಿದೆ. ವ್ಯವಸ್ಥೆ ಆಗಿರ್ಬೋದು, ಊಟ, ವಸತಿ, ಆಮೇಲೆ ಶಿಕ್ಷಣ ಸೂಪರ್. ಆ್ಯಕ್ಚುಲಿ ಕೊಟ್ಟಿರೋ ಒಬ್ಬೊಬ್ಬರು ಲೆಕ್ಚರರ್ಗಳು ಆ ವಿಷಯದಲ್ಲಿ ಪಾಂಡಿತ್ಯ ಹೊಂದಿರೋ ಥರ ಇದೆ. ಹಾಗೆ ನಮಗೆ ಪ್ರತಿಯೊಂದು ಒಂದೊಂದು ಅಂಶನೂ ತುಂಬ ಇಂಪಾರ್ಟೆಂಟ್. ಜೀವನದಲ್ಲಿ ಕಲಿಯೋಕ್ಕೆ ಎಲ್ಲಿ ಅವಕಾಶ ಸಿಗುತ್ತೆ ಅದನ್ನು ಹಿಂಗೆ ಬಾಚ್ಕೊಂಡು ಹಾಕೊಂಡ್ಬಿಡ್ಬೇಕು. ಇಲ್ಲಾಂದರೆ ನಾವು ಕಲಿಯೋದ್ರಲ್ಲಿ ಎಷ್ಟೋ ಹಿಂದೆ ಉಳ್ಬಿಡ್ತೀವಿ. ಆದ್ದರಿಂದ ನಿಮಗೆ ಈ Spark Academy ಬಗ್ಗೆ ಯಾರು ತಿಳಿಸ್ತಾರೋ ಅವರಿಗೆ ಒಂದು ಸಲ್ಯೂಟ್ ಹೇಳ್ಬಿಟ್ಟು ಬಂದು ಸೇರ್ಕೊಳ್ಳಿ. ತುಂಬ ಈಗ ಈಗಿನ ಕಾಲದಲ್ಲಿ ಹೇಗಾಗಿದೆ ಅಂದರೆ, ಯಾರು ಏನು ಕೊಡಬೇಕೋ ಅವ್ರ ಹತ್ರ ಆ- ಆ ಸಂಪನ್ಮೂಲನ ಇರಲ್ಲ. ಹಾಗೆ ಒಂದೊಂದು ಒಂದೊಂದು ವಿಷಯದ ಬಗ್ಗೆನೂ ತುಂಬ ಆಳವಾಗಿ ತಿಳ್ಕೊಂಡು ಆ ಒಂದು ಪೊಟೆನ್ಷಿಯಲ್ ಬೇಕು. ಈ ಒಂದು ಸಮಾಜದಲ್ಲಿ ಮಾತಾಡೋದಕ್ಕಾಗಿರ್ಬೋದು, ಸ್ಟೇಜಲ್ಲಿ ಮಾತಾಡೋಕ್ಕಾಗಿರ್ಬೋದು, ಆ ಹೇಗೆ ಮಾತಾಡಬೇಕು, ಹೇಗೆ ಹೆಂಗೆ ಮಾತಾಡಬೇಕು, ಯಾವ ರೀತಿ ಪರಿಣಾಮ ಬೀರುತ್ತೆ, ಯಾವ್ದು ಮಾತಾಡಬಾರ್ದು, ಹಾಗೆಲ್ಲನೂ ಒಂದು ಒಂದು ಸಂಸ್ಥೆ ಕೇವಲ ಕಮ್ಮಿ ಮೊತ್ತದಲ್ಲಿ ತಿಳಿಸ್ಕೊಡ್ತಾ ಇದೆ ಅಂತಂದರೆ Spark Academy ಒಂದೇ. ಹಾಗೆ ಒಂದು ಇದು ಬರೀ ಟಿ ಕಾಲೇಜು ಸ್ಕೂಲ್ ಟೀಚರ್ಸಿಗೆ ಮಾತ್ರ ಸೀಮಿತ ಅಲ್ಲ, ಎ ಟು ಝೆಡ್ ಪ್ರತಿಯೊಬ್ಬ ಮನುಷ್ಯ ಮುಂದೆ ಬೆಳಿಬೇಕು, ನಾನು ಸಮಾಜ ಉದ್ಧಾರಣೆ ಮಾಡಬೇಕು ಅಂತ ಯಾರ್ಯಾರಿಗೆ ಮೈಂಡ್ಸೆಟ್ ಇದೆ ಎಲ್ಲರಿಗೂ ಬೇಕೇ ಬೇಕಾದಂಥ ಸಂಸ್ಥೆ. ಆ್ಯಕ್ಚುಲಿ ನನಗೆ ತುಂಬ ನನಗೆ ಮನಸ್ಸಿಗೆ ನಾಟಿರುವಂಥ ಲೈಕ್ ಲೆಕ್ಚರರ್ಸ್, ನಮಗೆ ಟೀಚರ್ಸ್ ಯಾರ್ಯಾರು, Mahesh sir, Suresh sir, Sandeep sir ಹಾಗೂ ಎಲ್ ಎಲ್ಲ ನಮಗೆ ತುಂಬ ನಮಗೆ ಏನು ಏನು ಹೇಳ್ಕೊಡ್ಬೋದು. ನಾನು ಆ್ಯಕ್ಚುಲಿ ಚಿಕ್ಕವನು, ನನಗೆ ಈ ಆಫ್ ಆಫರ್ಸ್ ಸಿಕ್ಕಿದ್ದು ನನಗೆ ಅಮ್ಮನ ಕಡೆಯಿಂದ. ಅಮ್ಮ ನೀನು ಹೋಗ್ಬಿಟ್ಟು ಬಾ, ನೆಕ್ಸ್ಟ್ ಟೈಮ್ ಅಟೆಂಡ್ ಮಾಡ್ತೀನಿ ಅಂತ ಹೇಳಿದರು, ಏನೋ ಅನಿವಾರ್ಯ ಕಾರ್ಯದಿಂದ. ಸೊ ನಾನು ಬಂದಿದ್ದು ನನಗೆಲ್ಲ ನಾನು ಬೇರೆಯವರು ಬೇರೆ ಮೈಂಡ್ಸೆಟ್ಟು, ಎಲ್ಲ ದೊಡ್ಡವರು ಅಂತ ಅನಿಸ್ಲೇ ಇಲ್ಲ. ಕಲಿಯೋದಕ್ಕೆ ಎಲ್ಲ ಚಿಕ್ಕ ಮಕ್ಕಳೇ, ನಾನು ಚಿಕ್ಕ ಚಿಕ್ಕ ಮಕ್ಕಳ ಜೊತೆನೇ ಕಲ್ತಿದ್ದೀನಿ ಅಂತ ಅನಿಸುತ್ತೆ. ಜೊತೆಗೆ ಇನ್ನೊಬ್ರ ಹತ್ರ ಒಬ್ ಒಬ್ರ ಹತ್ರ ಮಾತಾಡೋದಕ್ಕೆ ಭಯ ಪಡ್ತಾ ಇದ್ದೆ. ಈಗ ಒಂದು ಒಂದು ಹತ್ತು ಜನ, ಒಂದು ಇಪ್ಪತ್ತು ಜನ ಒಂದು ಒಂದು ಸ್ಟೇಜಲ್ಲಿ ನಿಂತ್ಕೊಂಡು ಮಾತಾಡೋಂಥ ಧೈರ್ಯನೂ ಬಂದಿದೆ. ಹೇಗೆ ಮಾತಾಡಬೇಕು, ನಾವು ನಮ್ಮ ದೇಹ ದೇಹಾಂಗಗಳನ್ನು ಹೆಂಗೆ ಬಳಸ್ಕೋಬೇಕು ನಮ್ಮ ಒಂದು ಸ್ಪೀಚ್ ಕೊಡುವಾಗ, ಅದೆಲ್ಲನೂ ಅರ್ಥ ಆಗುತ್ತೆ. ನಿಮಗೆ ಕಂಪ್ಲೀಟ್ ಮಾಹಿತಿ ಬೇಕು ಅಂತಂದರೆ ಮಹೇಶ್ ಸರ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಈ ಶಿಬಿರದ ಬಗ್ಗೆ ತಿಳ್ಕೊಂಡ ತಕ್ಷಣ ಬಂದು ಸೇರ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ.